ರಾಜ ಮತ್ತೆ ಅವನ ಸ್ವಭಾವ. ಖುಷಾಲ್ಪುರದಲ್ಲಿ ದುರ್ಜನ್ ಸಿಂಗ್ ಎಂಬ ಕೋಪಿಷ್ಟ ರಾಜನೊಬ್ಬ ರಾಜ್ಯವಾಳುತ್ತಿದ್ದ. ಅವನು ಅನ್ಕೊಂಡಿದ್ದ ಪ್ರಪಂಚದಲ್ಲಿ ಅವನೊಬ್ನೇ ಎಲ್ಲವನ್ನ ತಿಳ್ಕೊಂಡಿರೋನು ಅಂತ. ಯಾವ ವಿಷಯದ ಬಗ್ಗೆ ಅವನಿಗೆ ಗೊತ್ತಿಲ್ವೋ ಅವನ್ ಪ್ರಕಾರ ಅದು ಕೆಟ್ಟದು. ಅವನ್ ತಂದೆ ಅವನಿಗೆ ಬುದ್ಧಿ ಹೇಳಿ ಹೇಳಿ ಸೋತ್ ಹೋಗಿದ್ದ. ಆದ್ರೆ ಅವನು ತನ್ನ ಹಠವನ್ನ ಯಾವುದೇ ಕಾರಣಕ್ಕೂ ಬಿಡ್ತಾ ಇರ್ಲಿಲ್ಲ. ರಾಜನಿಗೆ ತನ್ನ ಮಗನ ಈ ಸ್ವಭಾವ ತುಂಬಾನೇ ಚಿಂತೆಗೀಡು ಮಾಡಿತ್ತು.
ಇದೇ ತರ ಇದ್ರೆ ನನ್ನ ಮಗನ ಮುಂದಿನ ಭವಿಷ್ಯದ ಕತೆ ಏನಾಗ್ಬೇಕು?
ಅವರು ತನ್ನ ಮಂತ್ರಿಯನ್ನ ಸಲಹೆಗಾಗಿ ಕರೆಯುತ್ತಾರೆ. ಮಂತ್ರಿ ರಾಜರ ಅರಮನೆಗೆ ಬರುತ್ತಾರೆ.
ನನ್ನ ಮಗನ ಮನಸ್ಸು ತುಂಬಾನೇ ಚಂಚಲವಾಗಿದೆ. ಅವನು ಅವನನ್ನ ಬಿಟ್ಟು ಬೇರೆ ಯಾವುದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳ್ತಾ ಇಲ್ಲ. ಅವನನ್ನ ನಾವು ಹೇಗ್ ಸರಿಪಡಿಸಬಹುದು? ಇದಕ್ಕೇನಾದ್ರೂ ಉಪಾಯ ಇದ್ಯಾ?
ಮಹಾರಾಜರೇ, ನೀವು ಅವನಿಗೆ ಮದ್ವೆ ಮಾಡಿಸ್ಬಿಡಿ ಆಯ್ತಾ? ಹೆಂಡ್ತಿ ಮನೆಗ್ ಬಂದ್ಮೇಲೆ ಅವನಿಗೆ ಜಗತ್ತಿನ ಬಗ್ಗೆನೂ ಸ್ವಲ್ಪ ತಿಳುವಳಿಕೆ ಬರುತ್ತೆ.
ರಾಜ ಮಂತ್ರಿಯ ಸಲಹೆಯಂತೆ ರಾಜಕುಮಾರಿಯ ಜೊತೆಗೆ ಅವನ ಮದ್ವೆಯನ್ನ ಮಾಡಿಸ್ತಾರೆ. ಅದಾದ ಸ್ವಲ್ಪ ದಿನದ ನಂತರ ರಾಜ ಮರಣ ಹೊಂದುತ್ತಾನೆ. ರಾಜನ ನಂತರ ಸಿಂಹಾಸನದ ಮೇಲೆ ದುರ್ಜನ್ ಸಿಂಗ್ ಕೂತ್ಕೋತಾನೆ. ಮಾರನೇ ದಿನ ಅವನು ಎಲ್ಲಾ ಮಂತ್ರಿಗಳನ್ನ ಕರೆಸಿ ಮಾತನಾಡುವಾಗ ಅವನಿಗ್ ಗೊತ್ತಾಗುತ್ತೆ ಎಲ್ಲಾ ಮಂತ್ರಿಗಳು ಅವನ್ಗಿಂತ 2 ಇಂಚು ಉದ್ದ ಇದ್ದಾರೆ ಅಂತ. ಮತ್ ಈ ವಿಷಯ ದುರ್ಜನ್ ಸಿಂಗಿಗೆ ಸಹಿಸ್ಕೊಳ್ಳೋದಕ್ಕಾಗಲ್ಲ. ಅವನು ಅವನಿಗಿಂತ ಉದ್ದ ಇರೋ ಎಲ್ಲಾ ಮಂತ್ರಿಗಳನ್ನ ಮಂತ್ರಿ ಪದವಿಯಿಂದ ಕಿತ್ತಾಕ್ತಾನೆ.
ರಾಜನ ಮುಂದೆ ಯಾರೂ ಕೂಡ ತಲೆ ಎತ್ತಿ ಮಾತಾಡೋ ಹಾಗಿಲ್ಲ. ಇದು ಈ ರಾಜ ಮಾಡ್ತಿರೋ ಆಜ್ಞೆ. ಹಾಗಾಗಿ ಎಲ್ಲ ಮಂತ್ರಿಗಳು, ಯುವಕರು ನನ್ನ ಮಾತನ್ನ ಮೀರಿ ನಡ್ಕೋತಾರೋ ಅವ್ರನ್ನ ರಾಜ್ಯದಿಂದ ಬಹಿಷ್ಕಾರ ಮಾಡ್ಲಾಗುತ್ತೆ.
ರಾಜ ದುರ್ಜನ್ ಸಿಂಗಿನ ಮದ್ವೆಯಾಗಿ 4 ವರ್ಷಗಳು ಕಳೆದವು. ಆದರೂ ಅವನಿಗೆ ಯಾವುದೇ ಮಕ್ಕಳಾಗಿರಲಿಲ್ಲ. ಇದು ಅವನ ಹೆಂಡತಿಗೆ ತುಂಬಾನೇ ಚಿಂತೆಗೀಡು ಮಾಡಿತ್ತು.
ಮಹಾರಾಜರೇ, ನಮ್ಮ ವಿವಾಹವಾಗಿ 4 ವರ್ಷಗಳು ಕಳೆದಿವೆ. ಆದರೆ ನಮಗಿನ್ನೂ ಮಗು ಆಗಿಲ್ಲ.
ಸರಿ, ನಾಳೆನೆ ಒಬ್ಬ ಒಳ್ಳೆ ಫಕೀರನ್ನ ಕರ್ಸಿ ಇದ್ರ ಕಾರಣ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ.
ಮಾರನೇ ದಿನ ರಾಜನನ್ನ ನೋಡಲು ಫಕೀರ ಬರುತ್ತಾನೆ. ಅವರು ರಾಣಿ ಹಾಗೂ ರಾಜನ ಮುಖವನ್ನ ನೋಡಿ ಎಲ್ಲವನ್ನ ಹೇಳುತ್ತಾರೆ. ನಿಮ್ಮ ಜಾತಕದಲ್ಲಿ ದೋಷವಿದೆ. ಇದೇ ಕಾರಣಕ್ಕೆ ನಿಮ್ಮಿಬ್ರಿಗೆ ಇಲ್ಲಿವರೆಗೂ ಮಕ್ಕಳಾಗಿಲ್ಲ.
ಈ ಸಮಸ್ಯೆಗೆ ಪರಿಹಾರ ಏನು ಅಂತ ಹೇಳಿ.
ಇಲ್ಲಿಂದ 1000 ಮೈಲಿ ದೂರದಲ್ಲಿ ಪರ್ವತದ ಮೇಲೆ ಒಂದು ಮಂದಿರ ಇದೆ. ನೀವು ಅಲ್ಲಿಗೆ ಹೋಗಿ ನಮಸ್ಕರಿಸಿ ಬರಬೇಕು. ಹೀಗ್ ಮಾಡಿದ್ರೆ ನಿಮ್ಮಿಬ್ರಿಗೆ ಖಂಡಿತ ಮಕ್ಕಳಾಗುತ್ತೆ. ಮತ್ತೆ ನೆನ್ಪಿರ್ಲಿ, ಅಲ್ಲಿಗ್ ಹೋಗೋ ದಾರಿ ತುಂಬಾ ಕಷ್ಟಕರವಾಗಿರುತ್ತೆ. ಮತ್ತಲ್ಲಿ ಯಾವ್ದೇ ಗಾಡಿ ಹೋಗಲ್ಲ. ನೀವು ನಡ್ಕೊಂಡೇ ಹೋಗ್ಬೇಕಾಗುತ್ತೆ.
ಸರಿ, ನಾನು ನಾಳೆ ಬೆಳಗ್ಗೆನೆ ಅಲ್ಲಿಗೆ ಹೋಗೋದಕ್ಕೆ ತಯಾರಿ ಮಾಡ್ಕೋತೀನಿ.
ಮಾರನೇ ದಿನ ರಾಜ ಫಕೀರ ಹೇಳಿದ ಜಾಗಕ್ಕೆ ಹೋಗಲು ತಯಾರಾಗುತ್ತಾನೆ. ಸರಿಸುಮಾರು 200 ಮೈಲಿ ಹೋಗುತ್ತಿದ್ದ ಹಾಗೆ ಅವನ ಕಾಲುಗಳಲ್ಲಿ ಗುಳ್ಳೆಗಳಾಗುತ್ತವೆ. ಇದರಿಂದ ರಾಜನಿಗೆ ತುಂಬಾನೇ ನೋವಾಗುತ್ತದೆ. ಅವನು ತನ್ನ ಯಾತ್ರೆಯನ್ನ ನಿಲ್ಲಿಸಿ ಅಲ್ಲೇ ವಿಶ್ರಾಂತಿ ಪಡ್ಕೋತಾನೆ. ಹಾಗೆ ತನ್ನ ಜೊತೆ ಬರುತ್ತಿರುವ ಸೇವಕನಿಗೆ ಆದೇಶ ಮಾಡುತ್ತಾನೆ.
ಇಲ್ನೋಡು, ಮುಂದಿನ ಪ್ರಯಾಣ ಸುಖಕರವಾಗಿರಲು ಪ್ರಾಣಿಗಳ ಚರ್ಮವನ್ನು ರಸ್ತೆಯಲ್ಲಿ ಹಾಸಿ, ಅದರಿಂದ ಹೋಗುವ ರಸ್ತೆ ಸರಳ ಮತ್ತೆ ಮೃದುವಾಗಿರಲು.
ಆಗ್ಲಿ ಮಹಾರಾಜರೇ.
ಸ್ವಲ್ಪ ಸಮಯದ ನಂತರ ರಾಜನ ಸೇವಕರು ಸತ್ತಿರುವ ಪ್ರಾಣಿಗಳ ಚರ್ಮವನ್ನ ತರುತ್ತಾರೆ ಮತ್ತು ಅದನ್ನು ದಾರಿ ಉದ್ದಕ್ಕೂ ಹಾಸುತ್ತಾರೆ. ನಂತರ ರಾಜ ನಡೆಯಲು ಪ್ರಾರಂಭಿಸುತ್ತಾನೆ.
ಹಾ, ಈಗ ನಡೆಯೋದಕ್ಕೆ ಆರಾಮದಾಯಕವಾಗಿದೆ.
ಸರಿಸುಮಾರು 200 ಮೈಲಿ ನಡೆದ ನಂತರ ಮತ್ತೆ ಪ್ರಾಣಿಗಳ ಚರ್ಮಗಳು ಇಲ್ಲದೆ ಇರುವ ದಾರಿ ಕಾಣಿಸುತ್ತದೆ. ರಾಜ ಮತ್ತೆ ತನ್ನ ಸೇವಕನಿಗೆ ಹೇಳುತ್ತಾನೆ.
ಸೇವಕ, ಮುಂದಿನ ರಸ್ತೆಯಲ್ಲಿ ಪ್ರಾಣಿಗಳ ಚರ್ಮವನ್ನು ಏಕೆ ಹಾಸಿಲ್ಲ?
ಮಹಾರಾಜರೇ, ನಮ್ಮ ರಾಜ ದರ್ಬಾರಿನಲ್ಲಿ ಎಷ್ಟೆಲ್ಲ ಪ್ರಾಣಿಗಳಿದ್ವೋ ಎಲ್ಲವನ್ನೂ ಹೊಡೆದು ಅವುಗಳ ಚರ್ಮನ ನಿಮ್ಮ ದಾರಿಲಿ ನಡೆಯೋದಕ್ಕೆ ಅಂತ ಹಾಕಿದೀವಿ. ಇನ್ನು ನಮ್ಮ ಹತ್ರ ಪ್ರಾಣಿಗಳಿಲ್ಲ.
ನಿನಗೆ ಗೊತ್ತಿಲ್ಲ ಅನ್ಸುತ್ತೆ, ನಾನೊಂದು ಮುಖ್ಯವಾದ ಕೆಲ್ಸದ ಮೇಲೆ ಹೋಗ್ತಾ ಇದ್ದೀನಿ. ನನ್ನ ಈ ಕೆಲಸ ಮುಗಿಯೋವರೆಗೂ ಈ ಪ್ರಯಾಣ ಮುಗಿಯೋದಿಲ್ಲ. ರಾಜ್ಯದ ಬೊಕ್ಕಸದಿಂದ ಇನ್ನೂ ಪ್ರಾಣಿಗಳನ್ನ ಖರೀದಿಸಿ, ಆದಷ್ಟು ಬೇಗ ರಸ್ತೆಯಲ್ಲಿ ಅದರ ಚರ್ಮಗಳನ್ನ ಹಾಸಿ.
ಸರಿ ಮಹಾರಾಜರೇ.
ಮಾರನೇ ದಿನ ರಾಜನ ಸೇವಕರು ಮಾರುಕಟ್ಟೆಯಿಂದ ಪ್ರಾಣಿಗಳನ್ನ ಕೊಂಡ್ಕೊಂಡು ದೊಡ್ಡ ಗಾಡಿಯಲ್ಲಿ ಕಸಾಯಿಖಾನೆಗೆ ತೆಗೆದುಕೊಂಡು ಹೋಗುತ್ತಾರೆ. ದಾರಿಯುದ್ದಕ್ಕೂ ಆ ಪ್ರಾಣಿಗಳ ಚರ್ಮವನ್ನ ಹಾಸುತ್ತಾರೆ. ಮತ್ತೆ ರಾಜ ತನ್ನ ಸೇವಕರ ಜೊತೆಗೆ ಅವನ ಯಾತ್ರೆಯನ್ನ ಮುಂದುವರೆಸುತ್ತಾನೆ. ಯಾತ್ರೆಯ ಕೊನೆಯ 200 ಮೈಲಿಗಳಲ್ಲಿ ಸೇವಕರು ಮಾತನಾಡಿಕೊಳ್ಳುತ್ತಾರೆ.
ಅಲ್ಲಪ್ಪ, ನಮ್ಮ ರಾಜ ನಮ್ಮ ರಾಜ್ಯದಲ್ಲಿರೋ ಪ್ರಾಣಿಗಳನ್ನೆಲ್ಲ ಹೀಗ್ ಸಾಯಿಸ್ತಾ ಇದ್ರೆ ಮತ್ತೆ ನಮ್ಮ ಪ್ರಜೆಗಳ ಕತೆ ಏನು? ಜನಗಳಿಗೆ ಹಾಲು ತುಪ್ಪ ಸಿಗದೆ ಸತ್ ಹೋಗ್ತಾರೆ.
ಇದಕ್ ನಾವು ಏನಪ್ಪ ಮಾಡಕ್ಕಾಗುತ್ತೆ? ರಾಜನ ಆಜ್ಞೆನಂತೂ ಮೀರಕ್ಕಾಗಲ್ಲ. ಇದನ್ ಯಾರವ್ರಿಗೆ ಅರ್ಥ ಮಾಡಿಸಿ ಹೇಳ್ತಾರೆ? ಅವ್ರಿಗೆ ಅವ್ರಿಗಿಂತ ಹೆಚ್ಚು ತಿಳ್ಕೊಂಡಿರೋರಂದ್ರೆ ಇಷ್ಟ ಆಗಲ್ಲ. ಅವ್ರಿಗೆ ಅವ್ರಿಗಿಂತ ಸುಂದರವಾಗಿರೋರಂದ್ರೂ ಇಷ್ಟ ಆಗಲ್ಲ. ಅವ್ರಿಗೆ ಅವ್ರಿಗಿಂತ ಬುದ್ಧಿವಂತರು ಕೂಡ ಇಷ್ಟ ಆಗಲ್ಲ. ಅವರು ಅವ್ರನ್ನ ರಾಜ್ಯದಿಂದ ಹೊರಗಾಕಿಸ್ಬಿಡ್ತಾರೆ.
<laughs> ಹಾಗಾದ್ರೆ ಈ ರಾಜ್ಯದಲ್ಲಿ ಈಗ ಯಾರು ಇಲ್ಲ ಅಂತೀಯಾ? ರಾಜನ್ಗೆ ಬುದ್ಧಿ ಹೇಳಿ ಸರಿ ಮಾಡೋ ಅಂತವ್ರು.
ನನಗ್ ತಿಳಿದಿರೋ ಪ್ರಕಾರ ಒಬ್ಬ ಬುದ್ಧಿವಂತ ವ್ಯಕ್ತಿ ಇದ್ದಾನೆ. ಅವನು ರಾಜನಿಗಿಂತ ಅಲ್ಪ ಸ್ವಲ್ಪ ಬುದ್ಧಿವಂತಾನೆ, ಅವ್ರಿಗಿಂತ ಸುಂದರವಾಗೇ ಇದ್ದಾನೆ. ಆದ್ರೆ ಹಗಲಲ್ಲಿ ತನ್ನ ಸೌಂದರ್ಯ ಗೊತ್ತಾಗ್ದೇ ಇರೋದಕ್ಕೆ ಕಪ್ಪನ್ನ ಹಚ್ಕೊಂಡು ಮುಚ್ಚಿಟ್ಕೋತಾನೆ. ಹೌದು, ಅವನ್ ಯಾವ ಜಾಗದಲ್ಲಿರ್ತಾನೆ, ಯಾರವನು, ಈ ವಿಷಯಗಳಂತೂ ನನಗ್ ಗೊತ್ತಿಲ್ಲ. ಆದ್ರೆ ನಾನವನ್ ಬಗ್ಗೆ ಕೇಳಿದೀನಿ ಅಷ್ಟೇ.
ಅಯ್ಯೋ ದೇವ್ರೇ, ಆ ಹುಡುಗ ರಾಜನಿಗೆ ಸಿಗೋ ಹಾಗೆ ನೀನೇ ಮಾಡ್ಬೇಕಪ್ಪ.
ರಾಜ 500 ಮೈಲಿಯ ಯಾತ್ರೆಯನ್ನ ಮುಗಿಸಿರುತ್ತಾನೆ ಹಾಗೂ ಯಾತ್ರೆಯಿಂದಾಗಿ ಅವನಿಗೆ ತುಂಬಾನೇ ಆಯಾಸವಾಗಿರುತ್ತೆ. ರಾತ್ರಿಯ ಹೊತ್ತು ರಾಜನ ಸೇವಕ ರಾಜನ ಬಳಿ ಬರುತ್ತಾನೆ.
ಕ್ಷಮಿಸಿ ಮಹಾರಾಜರೇ, ಮುಂದಿನ ಪ್ರಯಾಣ ತುಂಬಾ ಕಷ್ಟಕರವಾಗೋಗಿದೆ.
ಅಂಥದ್ದೇನಾಗಿದೆ?
ನಮ್ಮ ರಾಜ್ಯದಲ್ಲಿರುವಂಥ ಎಲ್ಲ ಪ್ರಾಣಿಗಳು ಈಗ ಸತ್ತೋಗಿವೆ.
ಅದೇನೇ ಬೇಕಾದ್ರೂ ಆಗಿರ್ಲಿ, ನಾನೀ ಪ್ರಯಾಣನ ಅರ್ಧಕ್ ಬಿಡಕ್ಕಾಗಲ್ಲ. ಕೋಶಾಧಿಕಾರಿಗಳಿಗೆ ಹೇಳಿ ಬೇರೆ ರಾಜ್ಯಗಳಿಂದ ಪ್ರಾಣಿಗಳನ್ನ ಖರೀದಿಸಲು. ಅದಕ್ಕಾಗಿ ಎಷ್ಟು ಬೆಲೆಯಾದರೂ ಪರವಾಗಿಲ್ಲ.
ಸರಿ ಮಹಾರಾಜರೇ.
ನಂತರ ಸೇವಕ ಅಲ್ಲಿಂದ ಧನ್ವಂತ್ರಿಯನ್ನ ಭೇಟಿಯಾಗೋದಕ್ಕೆ ಅರಮನೆಗೆ ಹೋಗುತ್ತಾನೆ.
ಸೇವಕ ಹಣವನ್ನು ತೆಗೆದುಕೊಂಡು ಪಕ್ಕದ ರಾಜ್ಯಕ್ಕೆ ಹೋಗಿ ಅಲ್ಲಿಂದ ಅನೇಕ ಪ್ರಾಣಿಗಳ ಚರ್ಮವನ್ನು ತೆಗೆದುಕೊಂಡು ಬರುತ್ತಾನೆ. ಅವುಗಳನ್ನ ದಾರಿಯಲ್ಲಿ ಹಾಸುತ್ತಾನೆ. ಮಾರನೇ ದಿನ ರಾಜ ತನ್ನ ಯಾತ್ರೆಯನ್ನ ಪ್ರಾರಂಭಿಸಬೇಕಿತ್ತು. ಧನ್ವಂತ್ರಿ ಚಿಂತೆಯಿಂದ ಆ ಕಡೆ ಈ ಕಡೆ ಓಡಾಡುತ್ತಿರುತ್ತಾರೆ. ಆಗ ಅವರಿಗೆ ನೆನಪಾಗುತ್ತೆ ಈ ವಿಷಯವನ್ನ ರಾಣಿಗೆ ತಿಳಿಸಬೇಕು ಎಂದು. ಅವರು ರಾಣಿಯ ಕೋಣೆಗೆ ಬಂದು ಅವರಿಗೆ ಹೇಳುತ್ತಾರೆ.
ಮಹಾರಾಣಿಯವರಿಗೆ ನಮಸ್ಕಾರ.
ನಮಸ್ಕಾರ, ಏನಾಗಬೇಕಿತ್ತು?
ಇಲ್ಲಿಯವರೆಗೂ ಎಲ್ಲ ಆರಾಮಾಗಿದೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ.
ಏನಾಯ್ತು? ನನಗೇನೂ ಅರ್ಥವಾಗುತ್ತಿಲ್ಲ.
ಮಹಾರಾಣಿಯವರೇ, ರಾಜರು ತನ್ನ ಹರಕೆಯನ್ನು ಪೂರೈಸಲು ಹೊರಟಿರುವುದರಿಂದ ತುಂಬಾನೇ ಖರ್ಚುಗಳು ಆಗಿ ಹೋಗಿದೆ.
ಇದ್ಯಾವ ದೊಡ್ಡ ವಿಷಯ?
ಅದು ಹಾಗಲ್ಲ ಮಹಾರಾಣಿಯವರೇ, ಈ ವಿಷಯ ದೊಡ್ಡದಲ್ಲ. ಆದರೆ ಸಮಸ್ಯೆ ಏನೆಂದ್ರೆ ರಾಜರ ಯಾತ್ರೆಗಾಗಿ ರಸ್ತೆಯನ್ನ ಮೃದು ಹಾಗೂ ಕೋಮಲವಾಗಿಸಲು ರಾಜ್ಯದ ಎಲ್ಲ ಪ್ರಾಣಿಗಳನ್ನ ಕೊಂದಿದ್ದಾರೆ. ಅಲ್ಲದೆ ಬೇರೆ ರಾಜ್ಯದ ಪ್ರಾಣಿಗಳನ್ನ ಖರೀದಿಸಿ ಅದರ ಚರ್ಮಗಳನ್ನ ಹಾಸಿದ್ದಾರೆ. ಇನ್ನು 300 ಮೈಲಿಯ ಯಾತ್ರೆ ಬಾಕಿ ಇದೆ. ಇವಾಗ ರಾಜ್ಯದ ಹಣ ಖಾಲಿಯಾಗುವ ಪರಿಸ್ಥಿತಿಗೆ ತಲುಪಿದೆ.
ಇದನ್ನು ಕೇಳಿದ ಮಹಾರಾಣಿ ಚಿಂತೆಗೀಡಾಗುತ್ತಾಳೆ.
ನನಗೆ ಹಲವಾರು ಪ್ರಾಣಿಗಳನ್ನು ಸಾಯಿಸಿ ಅವುಗಳ ಚರ್ಮದ ಮೇಲೆ ನಡೆದು ನಮ್ಮ ಹರಕೆಯನ್ನು ತೀರಿಸಲು, ರಾಜಕೋಶವನ್ನು ಖಾಲಿ ಮಾಡಿ ಜನರನ್ನು ಉಪವಾಸ ಕೆಡವಿ ನಮ್ಮ ಮಗುವಿನ ನಗುವನ್ನು ನೋಡುವುದು ಇದು ನನಗೆ ಸಾಧ್ಯವಿಲ್ಲ. ಈ ತರದ ಸಂತೋಷ ನನಗೆ ಬೇಡ. ನಾನು ಹೀಗೆ ಇದ್ದರೂ ಪರವಾಗಿಲ್ಲ.
ಮಹಾರಾಣಿ, ಈಗ ನೀವೇ ಏನಾದರೂ ಮಾಡಬೇಕು. ಯಾಕಂದ್ರೆ ರಾಜರು ನಿಮ್ಮನ್ನು ಹೊರತುಪಡಿಸಿ ಯಾರ ಮಾತನ್ನೂ ಕೇಳುವುದಿಲ್ಲ.
ಸರಿ, ನೀವು ತೆರಳಿ. ನನಗೆ ಸ್ವಲ್ಪ ಯೋಚಿಸಲು ಸಮಯ ಕೊಡಿ.
ಧನಮಂತ್ರಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಮಾರನೆಯ ದಿನ ಮತ್ತೆ ಪ್ರಾಣಿಗಳ ಚರ್ಮವನ್ನ ದಾರಿಯಲ್ಲಿ ಹಾಸುತ್ತಾರೆ ಹಾಗೂ ರಾಜ ತನ್ನ ಯಾತ್ರೆಯನ್ನ ಮುಂದುವರಿಸುತ್ತಾರೆ. ಅರಮನೆಯಲ್ಲಿ ಮಹಾರಾಣಿ ಚಿಂತೆ ಮಾಡುತ್ತಾ ಅವರ ಕೋಣೆಯಲ್ಲಿ ಕುಳಿತಿರುತ್ತಾರೆ. ಆಗ ಅವರ ಬಳಿಗೆ ಮಹಾರಾಣಿಯ ಸೇವಕಿ ಕಮಲ ಬರುತ್ತಾಳೆ.
ಮಹಾರಾಣಿಯವರೇ, ನೀವು ಚಿಂತೆಯಲ್ಲಿರುವ ಹಾಗೆ ಕಾಣುತ್ತಿದ್ದೀರಿ. ಏನು ವಿಷಯ?
ಮಹಾರಾಜರು ಹರಕೆ ತೀರಿಸುವ ಸಲುವಾಗಿ ದೂರದ ಪ್ರಯಾಣವನ್ನು ಬೆಳೆಸುತ್ತಿದ್ದಾರೆ. ಅವರಿಗೆ ದಾರಿಯಲ್ಲಿ ಬರಿಗಾಲಿನಲ್ಲಿ ನಡೆಯಲು ಕಷ್ಟವಾಗುತ್ತಿದೆ. ದಾರಿಯನ್ನು ಮೃದುವಾಗಿಸಲು ಅವರು ಪ್ರಾಣಿಗಳ ಚರ್ಮವನ್ನು ಬಳಸುತ್ತಿದ್ದಾರೆ. ಅದಕ್ಕಾಗಿ ಸಾವಿರಾರು ಪ್ರಾಣಿಗಳನ್ನು ಬಲಿ ಕೊಡಬೇಕಾಗಿದೆ. ಹರಕೆ ತೀರಿಸಲು ಇನ್ನು ಕೆಲವೇ ಹೆಜ್ಜೆಗಳು ಬಾಕಿಯಿವೆ. ಅದಕ್ಕಾಗಿ ಇನ್ನೂ ಸಾವಿರಾರು ಪ್ರಾಣಿಗಳ ಬಲಿ ಕೊಡಬೇಕಾಗುತ್ತದೆ. ರಾಜಕೋಶದ ಹಣವೂ ಖಾಲಿಯಾಗುವ ಹಂತಕ್ಕೆ ಬಂದಿದೆ. ರಾಜ ನನ್ನನ್ನು ಬಿಟ್ಟು ಬೇರೆಯವರ ಮಾತನ್ನು ಕೇಳುವುದಿಲ್ಲ. ನಾನೀಗ ಏನು ಮಾಡಲಿ? ನನಗೇನೂ ಅರ್ಥವಾಗುತ್ತಿಲ್ಲವಲ್ಲ. ಸಾವಿರಾರು ಪ್ರಾಣಿಗಳನ್ನು ಬಲಿಕೊಟ್ಟು ತಾಯಿಯಾಗುವ ಆಸೆ ನನಗಿಲ್ಲ. ನಾನು ಈ ಮಾತನ್ನು ಹೇಗೆ ಅರ್ಥೈಸಲಿ?
ಕಮಲ ಯೋಚನೆ ಮಾಡುತ್ತಾಳೆ.
ಮಹಾರಾಣಿಯವರೇ, ಒಬ್ಬ ಹುಡುಗನಿದ್ದಾನೆ. ಅವನು ರಾಜರಿಗೆ ಅರ್ಥೈಸುತ್ತಾನೆ. ಯಾರವನು? ರಾಜನಿಗೆ ಹೇಗೆ ಅರ್ಥೈಸುವನು? ಅವನು ಬುದ್ಧಿವಂತರಲ್ಲಿ ಬುದ್ಧಿವಂತ. ಅವನ ಬಗ್ಗೆ ಇಲ್ಯಾರಿಗೂ ತಿಳಿದಿಲ್ಲ. ನಾನವನನ್ನು ಪ್ರೀತಿಸುತ್ತಿದ್ದೇನೆ. ಅವನು ತುಂಬಾ ಸುಂದರವಾಗಿ ಮತ್ತು ಈ ರಾಜ್ಯದಲ್ಲಿ ಎಲ್ಲರಿಗಿಂತಲೂ ಎತ್ತರವಾಗಿದ್ದಾನೆ. ಅದಕ್ಕಾಗಿ ಅವನು ರಾಜರ ಕಣ್ಣಿನಿಂದ ತಪ್ಪಿಸಿಕೊಂಡು ಓಡಾಡುತ್ತಿದ್ದಾನೆ, ರಾಜ್ಯದಿಂದ ಹೊರಹಾಕುತ್ತಾರೆ ಎಂಬ ಭಯದಲ್ಲಿ. ಮತ್ತೆ ರಾಜರನ್ನು ಭೇಟಿ ಮಾಡುವುದು ಹೇಗೆ? ಇದನ್ನು ನೀವು ಅವನಿಗೆ ಬಿಟ್ಟುಬಿಡಿ. ರಾಜರನ್ನು ಅವನು ಭೇಟಿಯಾಗುವ ವ್ಯವಸ್ಥೆಯನ್ನು ನೀವು ಮಾಡಿ. ಸರಿ.
ರಾಜ ತನ್ನ ಯಾತ್ರೆಯನ್ನ ಮುಂದುವರಿಸುತ್ತಾನೆ. ಇನ್ನು ಯಾತ್ರೆ ಮಾಡಲು 100 ಮೈಲಿಗಳು ಉಳಿದಿದ್ದವು. ಆಗಲೇ ದಾರಿಗೆ ಹಾಸುವ ಚರ್ಮವು ಖಾಲಿಯಾಗುತ್ತದೆ.
ರಾಜ ಇದರ ಕಾರಣವನ್ನ ಸೇವಕನಿಗೆ ಕೇಳುತ್ತಾನೆ.
ಸೇವಕ, ನಮ್ಮ ಪ್ರಯಾಣ ಅಂತ್ಯಗೊಳ್ಳಲು ಸ್ವಲ್ಪ ದೂರ ಬಾಕಿ ಇದೆ. ರಸ್ತೆಯಲ್ಲಿ ಚರ್ಮ ಹಾಸುವ ಕೆಲಸ ಏಕೆ ನಿಲ್ಲಿಸಿದ್ದೀರಿ?
ಮಹಾರಾಜರೇ, ಧನ್ವಂತ್ರಿ ಏನ್ ಹೇಳ್ತಾರೆ ಅಂದ್ರೆ ರಾಜಕೋಶದ ಎಲ್ಲ ಹಣವೂ ಈ ಚರ್ಮಕ್ಕೆ ಖರ್ಚು ಮಾಡಿ ಖಾಲಿ ಆಗಿದೆಯಂತೆ. ಈಗ ರಾಜಕೋಶದಲ್ಲಿ ಒಂದು ಚೂರು ಹಣ ಇಲ್ಲ. ಇದೇ ಕೆಲ್ಸಕ್ಕಾಗಿ ಪ್ರಜೆಗಳ ಹತ್ರ 3 ಪಟ್ಟು ಸಾಲ ಕೂಡ ತಗೊಂಡಿದ್ದಾರೆ. ಜನಗಳು ಈಗ ಸಾಲ ಕೊಡೋದಕ್ಕೂ ಒಪ್ತಾ ಇಲ್ಲ. ಅವ್ರೀಗ ಏನ್ ಹೇಳ್ತಾರೆ ಅಂದ್ರೆ, ನಮ್ಮನ್ನ ಬೇಕಂದ್ರೆ ಜೀವಂತವಾಗಿ ಸಾಯಿಸ್ಬಿಡಿ, ಆದ್ರೆ ದುಡ್ಡು ಕೊಡಕ್ಕಾಗಲ್ಲ ಅಂತಿದ್ದಾರೆ.
ನನಗೆ ಈ ಕಾರಣಗಳನ್ನ ಹೇಳ್ಬೇಡಿ. ನನಗೆ ನನ್ನ ಉಳಿದಿರೋ ಪ್ರಯಾಣನ ಪೂರ್ತಿ ಮಾಡಬೇಕು ಅಷ್ಟೇ. ನನ್ನ ಹಿತಕ್ಕಾಗಿ ಜನರು ಸಾಯ್ಲಿ ಅಥವಾ ಬದುಕ್ಲಿ, ನನ್ನ ಪರಿವಾರ ಇಲ್ಲ ಅಂದ್ರೆ ಯಾರ ಪರಿವಾರನೂ ಇರಲ್ಲ.
ಸೇವಕ ಏನು ಮಾತನಾಡದೆ ಅಲ್ಲಿಂದ ಹೋಗುತ್ತಾನೆ. ಮಾರನೆಯ ದಿನ ಮಹಾರಾಣಿ, ಅವಳ ಸೇವಕಿ ಹಾಗೂ ಸೇವಕಿಯನ್ನ ಮದುವೆಯಾಗುವ ಗಂಡು ಮಾರುವೇಷದಲ್ಲಿ ತನ್ನ ಎತ್ತರವನ್ನ ಕಡಿಮೆಗೊಳಿಸಿಕೊಂಡು ರಾಜನನ್ನ ಭೇಟಿಯಾಗಲು ಮೂವರು ಬರುತ್ತಾರೆ.
ಮಹಾರಾಜರಿಗೆ ನಮಸ್ಕಾರ.
ಬನ್ನಿ ಮಹಾರಾಣಿ, ಹೇಳಿ, ನೀವು ಇಲ್ಲಿಗೆ ಬರುವ ಕಾರಣವಾದರೂ ಏನು?
ಅದು ಮಹಾರಾಜರು ಹರಕೆ ತೀರಿಸಲು ಎಷ್ಟು ಕಷ್ಟಪಡುತ್ತಿದ್ದಾರೆ. ಹೀಗಿರುವಾಗ ನನ್ನ ಪತಿಯನ್ನು ನಾನು ಭೇಟಿ ಮಾಡುವ ಹಾಗಿಲ್ಲವೇ?
<laughs> ಯಾಕಿಲ್ಲ?
ಮಹಾರಾಜರೇ, ನಾನು ನನ್ನ ಕೆಲಸದವಳನ್ನು ಒಟ್ಟಿಗೆ ಕರೆದುಕೊಂಡು ಬಂದಿದ್ದೇನೆ. ಅವಳು ತುಂಬಾ ಚುರುಕು ಮತ್ತೆ ಬುದ್ಧಿವಂತಳು. ಅವಳು ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ಕ್ಷಣಗಳಲ್ಲೇ ಹುಡುಕುತ್ತಾಳೆ.
ಎಂಥ ಒಳ್ಳೆ ವಿಷಯ! ನಮಗೂ ಇಂಥ ಸಲಹೆಗಾರರ ಅವಶ್ಯಕತೆ ಇದೆ. ಕರೆಸಿ.
ಸುಂದರಿ, ಇಲ್ಲಿ ಬಾ.
ಆಗಲೇ ಸುಂದರಿಯಾಗಿ ಬಂದಿರುವ ಆ ಹುಡುಗ ಅಲ್ಲಿಗೆ ಬರುತ್ತಾನೆ.
ಮಹಾರಾಜರಿಗೆ ಜಯವಾಗಲಿ.
ಬನ್ನಿ ಬನ್ನಿ, ಕುಳಿತುಕೊಳ್ಳಿ. ಮಹಾರಾಣಿಯವರು ನಿಮ್ಮ ಬಗ್ಗೆ ಎಲ್ಲವನ್ನೂ ಹೇಳಿದ್ದಾರೆ. ಕುಳಿತುಕೊಳ್ಳಿ.
ನಿಮಗೆ ಧನ್ಯವಾದ ಮಹಾರಾಜರೇ.
ಸುಂದರಿ ಅಲ್ಲೇ ನೆಲದ ಮೇಲೆ ಕುಳಿತುಕೊಳ್ಳುತ್ತಾಳೆ.
ಹೇಳಿ ಮಹಾರಾಜರೇ, ನಾನು ನಿಮಗೆ ಹೇಗೆ ಸೇವೆ ಮಾಡಲಿ ಎಂದು ಹೇಳಿ.
ನಾನು ಹೋಗಬೇಕಿದ್ದ ಪ್ರಯಾಣ ಇನ್ನೂ ಬಾಕಿ ಇದೆ. ಆದರೆ ಮುಂದಿನ ಪ್ರಯಾಣವನ್ನು ಮುಂದುವರಿಸಲು ರಸ್ತೆಯಲ್ಲಿ ಹಾಸಲು ಚರ್ಮವಿಲ್ಲ. ಏಕೆಂದರೆ ಅದನ್ನು ಖರೀದಿಸಲು ರಾಜ್ಯಕೋಶದಲ್ಲಿ ಹಣವಿಲ್ಲ. ಪ್ರಜೆಗಳು ಹೆಚ್ಚಿನ ತೆರಿಗೆ ನೀಡಲು ಸಿದ್ಧರಿಲ್ಲ. ಒಬ್ಬ ರಾಜ ಮುಂದಿನ ತನ್ನ ಸಂತಾನಕ್ಕಾಗಿ ಇಚ್ಛೆಯನ್ನು ಪೂರ್ಣಗೊಳಿಸಲು ಸಾಧ್ಯವಿಲ್ಲವೇ? ಈಗ ನೀವೇ ಹೇಳಿ, ಈ ಸಮಸ್ಯೆಯನ್ನ ಹೇಗೆ ಬಗೆಹರಿಸಬಹುದೆಂದು.
ಮಹಾರಾಜರೇ, ನೀವು ನಿಮ್ಮ ಪ್ರಯಾಣವನ್ನು ಮುಂದುವರಿಸಬಹುದು. ಅದಕ್ಕಾಗಿ ನೀವು ನಿಮ್ಮ ಕಾಲವನ್ನು ಬದಲಾಯಿಸುವಂತಹ ಅವಶ್ಯಕತೆ ಇಲ್ಲ. ಬದಲಾಗಿ ನಿಮ್ಮನ್ನು ನೀವು ಬದಲಾಯಿಸಿಕೊಂಡರೆ ಸಾಕು.
ನನಗೇನೂ ಅರ್ಥವಾಗುತ್ತಿಲ್ಲ.
ಮಹಾರಾಜರೇ, ಜನಗಳಿಗೆ ದಾಹವಾದಾಗ ಅವರು ಬಾವಿಯ ಬಳಿ ತೆರಳುತ್ತಾರೆ. ಬಾವಿನೇ ಅವರ ಬಳಿಗೆ ಬರೋದಿಲ್ಲ.
ಆದರೆ ನಿಮ್ಮ ಈ ಮಾತುಗಳಿಂದ ನನ್ನ ಪ್ರಯಾಣಕ್ಕೇನು ಉಪಯೋಗವಿದೆ?
ಉಪಯೋಗ ಇದೆ ಮಹಾರಾಜರೇ. ನೀವು ಎಲ್ಲವನ್ನೂ ನಿಮಗೆ ಬೇಕಾದಂತೆ ಮಾಡುವಂತ ಪ್ರಯತ್ನ ಪಡುತ್ತಿದ್ದೀರಾ. ನೀವು ಪ್ರಕೃತಿಯನ್ನು ನಿಮಗೆ ತಕ್ಕ ಹಾಗೆ ಬದಲಾಯಿಸಲು ಸಾಧ್ಯವಿಲ್ಲ. ನೀವು ಬೇಸಿಗೆಗಾಲವನ್ನು ಚಳಿಗಾಲವಾಗಿ ಬದಲಾಯಿಸಬಹುದೇ? ನೀವು ಹಗಲನ್ನು ಇರುಳಾಗಿ ಬದಲಾಯಿಸಬಹುದೇ?
ರಾಜ ಇದನ್ನ ಕೇಳಿಸಿಕೊಂಡು ಎಚ್ಚರಗೊಳ್ಳುತ್ತಾನೆ. ಅವನು ಏನೂ ಉತ್ತರ ಕೊಡುವುದಿಲ್ಲ. ನಂತರ ಅವನು ಕೇಳುತ್ತಾನೆ.
ಆದರೆ ನೀನು ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡಿಲ್ಲ.
ಉತ್ತರ ಇದರಲ್ಲೇ ಇದೆ ಮಹಾರಾಜರೇ. ನೀವು ಪ್ರಯಾಣಿಸಲು ನೆಲದ ಮೇಲೆ ಚರ್ಮಗಳನ್ನು ಏಕೆ ಹಾಕುತ್ತಿದ್ದೀರಿ?
ಏಕೆಂದರೆ ನಾನು ರಸ್ತೆಯಲ್ಲಿ ನಡೆಯುವಾಗ ಪಾದಗಳಿಗೆ ತೊಂದರೆಯಾಗದಿರಲು.
ಅದಕ್ಕಾಗಿ ನೀವು ಸಾವಿರಾರು ಪ್ರಾಣಿಗಳನ್ನು ಕೊಂದು ಅವುಗಳ ಚರ್ಮವನ್ನು ನೆಲದ ಮೇಲೆ ಹಾಕಿದ್ದೀರಿ.
ಹಾ, ಅದಕ್ಕೆ ನಾನು ಇದನ್ನು ಬಿಟ್ಟು ಬೇರೇನು ಮಾಡಬೇಕಿತ್ತು?
ಏನು ಬೇಕಾದರೂ ಮಾಡಬಹುದಿತ್ತು. ಆದರೆ ಜಗತ್ತನ್ನು ಬದಲಾಯಿಸುವ ಬದಲು ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳಿ.
ನಿಮ್ಮ ಮಾತಿನ ಅರ್ಥ?
ನೀವು ಹೊರಗೆ ಬನ್ನಿ, ನಾನು ತಿಳಿಸುತ್ತೇನೆ.
ರಾಜ, ಮಹಾರಾಣಿ ಹಾಗೂ ಸುಂದರಿ ಮೂವರು ರಸ್ತೆಯ ಹತ್ತಿರ ಬರುತ್ತಾರೆ. ರಾಜ ಎರಡು ಹೆಜ್ಜೆ ಬರಿಗಾಲಿನಲ್ಲಿ ರಸ್ತೆ ಮೇಲೆ ನಡೆಯುತ್ತಾನೆ.
ನಿಮಗೆ ಹೇಗೆ ಅನುಭವವಾಗುತ್ತಿದೆ?
ಇದು ಕೇಳುವಂತಹ ಮಾತೇ? ಪಾದಗಳಿಗೆ ನೋವಾಗುತ್ತಿದೆ.
ಸರಿ, ಹಾಗಾದರೆ ಮಹಾರಾಜರೇ, ನೀವು ಕುಳಿತುಕೊಳ್ಳಿ.
ರಾಜ ಅಲ್ಲೇ ಇದ್ದ ಒಂದು ದೊಡ್ಡ ಕಲ್ಲಿನ ಮೇಲೆ ಕೂರುತ್ತಾನೆ. ಸುಂದರಿ ರಸ್ತೆಯಲ್ಲಿ ಹಾಸಿದ್ದ ಪ್ರಾಣಿಯ ಚರ್ಮವನ್ನ ತೆಗೆದುಕೊಂಡು ಬಂದು ರಾಜನ ಕಾಲಿಗೆ ಕಟ್ಟುತ್ತಾಳೆ. ಸುಂದರಿ ರಾಜನಿಗೆ ರಸ್ತೆಯಲ್ಲಿ ನಡೆಯಲು ಹೇಳುತ್ತಾಳೆ.
ಮಹಾರಾಜರೇ, ಈಗ ನೀವು ನೆಲದ ಮೇಲೆ ನಡೆಯಿರಿ.
ರಾಜ ರಸ್ತೆಯಲ್ಲಿ ನಡೆಯುತ್ತಾನೆ.
ಆಹಾ, ಅದ್ಭುತವಾಗಿದೆ. ಪಾದಗಳಿಗೀಗ ಆರಾಮದಾಯಕವಾಗಿದೆ. ಆ, ಇದು ನನಗೆ ಮೊದಲೇ ಏಕೆ ಹೊಳೆದಿಲ್ಲ?
ಏಕೆಂದರೆ ನೀವು ಜಗತ್ತನ್ನು ಬದಲಾಯಿಸುತ್ತಿದ್ದೀರಿ. ಜಗತ್ತನ್ನು ಬದಲಾಯಿಸುವ ಯೋಚನೆಯಲ್ಲಿ ನೀವು ನಿಮಗಿಂತ ಸುಂದರವಾದ ಹಾಗೂ ಉದ್ದವಾದ ವ್ಯಕ್ತಿಗಳನ್ನು ಕೂಡ ನಿಮ್ಮ ರಾಜ್ಯದಿಂದ ಹೊರಹಾಕಿದಿರಿ.
ರಾಜ ಯಾವುದೇ ಉತ್ತರವನ್ನ ನೀಡದೆ ಯೋಚನೆ ಮಾಡಲು ಪ್ರಾರಂಭಿಸುತ್ತಾನೆ. ಸುಂದರಿ ತನ್ನ ವೇಷವನ್ನ ತೆಗೆಯುತ್ತಾಳೆ ಹಾಗೂ ತನ್ನ ಕಾಲುಗಳನ್ನ ನೇರ ಮಾಡುತ್ತಾಳೆ. ಆ ಸುಂದರಿ ರಾಜಕುಮಾರನ ಹಾಗೆಯೇ ಕಾಣುತ್ತಾನೆ. ರಾಜ ಅವನ ನಿಜವಾದ ರೂಪವನ್ನ ನೋಡಿ ಆಶ್ಚರ್ಯಗೊಳ್ಳುತ್ತಾನೆ.
ಮಹಾರಾಜರೇ, ನಾನು ನಿಮ್ಮ ರಾಜ್ಯದ ಒಬ್ಬ ನಿವಾಸಿ. ನಿಮ್ಮ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ನಾನು ನನ್ನ ಮುಖವನ್ನು ಮುಚ್ಚಿ ನಿಮ್ಮ ಬಳಿಗೆ ಬಂದೆ. ಹೀಗೆ ಮಾಡಿದ್ದಕ್ಕೆ ಕ್ಷಮೆ ಇರಲಿ. ನನಗೆ ಕೇವಲ ನಿಮಗೆ ನಿಜವೇನೆಂದು ಅರ್ಥ ಮಾಡಿಸಬೇಕಿತ್ತು. ನಿಮಗೆ ನೋವು ಮಾಡುವುದು
ಖಂಡಿತ ನನ್ನ ಉದ್ದೇಶವಲ್ಲ.
ನೀವು ಏನೇ ಶಿಕ್ಷೆ ಕೊಟ್ಟರೂ ನಾನು ಅನುಭವಿಸುತ್ತೇನೆ.
ರಾಜ ಆ ಹುಡುಗನನ್ನ ತಬ್ಬಿಕೊಳ್ಳುತ್ತಾನೆ.
ನಿನಗೆ ಖಂಡಿತ ಶಿಕ್ಷೆಯಾಗುತ್ತದೆ. ಆದರೆ ರಾಜ್ಯ ದರ್ಬಾರಿನ ಮಂತ್ರಿಯಾಗಿ ನೀನು ನನ್ನ ಕಣ್ಣನ್ನು ತೆರೆಸಿದೆ. ಇನ್ನು ನಾನು ನನ್ನ ಪ್ರಯಾಣವನ್ನು ಹೀಗೆಯೇ ಮುಂದುವರೆಸುತ್ತೇನೆ.
ರಾಜ ತನ್ನ 100 ಮೈಲಿ ಯಾತ್ರೆಯನ್ನ ಮುಗಿಸಿ ಆ ಪರ್ವತವನ್ನ ತಲುಪುತ್ತಾನೆ ಹಾಗೂ ಮಂದಿರಕ್ಕೆ ನಮಸ್ಕರಿಸುತ್ತಾನೆ. ಹೀಗೆ ತನ್ನ ಯಾತ್ರೆಯನ್ನ ಪೂರ್ಣಗೊಳಿಸಿ ತನ್ನ ಅರಮನೆಗೆ ವಾಪಸ್ ಬರುತ್ತಾನೆ ಹಾಗೂ ಆ ಸುಂದರವಾದ ಹುಡುಗನನ್ನ ತನ್ನ ಸಲಹೆಗಾರನಾಗಿ ಮಾಡಿಕೊಳ್ಳುತ್ತಾನೆ. ಕೆಲವು ದಿನಗಳ ನಂತರ ಮಹಾರಾಣಿ ಸುಂದರವಾದ ರಾಜಕುಮಾರನಿಗೆ ಜನ್ಮ ನೀಡುತ್ತಾಳೆ. ಮಾರಲ್: ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳಿ, ಆಗ ನೀವು ಪ್ರಪಂಚವನ್ನ ನೋಡುವ ನೋಟ ಬದಲಾಗುತ್ತದೆ. ಇದರ ಬದಲಾಗಿ ಪ್ರಪಂಚವನ್ನ ಬದಲಾಯಿಸುವ ಅವಶ್ಯಕತೆ ಇಲ್ಲ.